ಪಿತೃದೋಷ ಮತ್ತು ಪಿತೃಗಳಿಗೆ ಮೋಕ್ಷಗಳನ್ನು ಕೊಡುವಂಥ ವಿಧಾನಗಳ ಹೇಳೀನಿ. ಆದಷ್ಟು ನೀವು ಇದನ್ನು ತಪ್ಪದ ಪೂರ್ತಿಯಾಗಿ ನೋಡಿ, ನೀವು ಇದನ್ನು ಟ್ರೈ ಮಾಡಿರಿ ಮತ್ತು ಗೊತ್ತಿಲ್ಲದ ಜನರಿಗೆಲ್ಲ ಇದನ್ನು ಶೇರ್ ಮಾಡಿರಿ. ಅವರು ಎಲ್ಲ ಈ ಥರ ಆಚರಿಸಿ ಅವರು pitru Paksha ನ ದೋಷನ ನಿವಾರಣೆ ಮಾಡ್ಕೊಳ್ಳಿ ಮತ್ತು ಪಿತೃಗಳಿಗೆ ಮೋಕ್ಷಗಳನ್ನು ಕೊಡುವಂಥ ಕೆಲಸ ಮಾಡಲಿ. ಏನೋ ಒಂದು ಹೇಳಿರ್ತಾರೋ ಅವ್ರು ಹೇಳಿರೋ ರೀತಿ ನಾವು ಒಂದು ಸಲ ಮಾಡಿದ್ರೊಳಗೆ ಏನು ಹೋಗೈತ್ರಿ, ಅದಕ್ಕೆ ಮಾಡೇ ಮಾಡ್ರಿ ಅಂದ್ರೆ ಅದ್ರೊಳಗೆ ಒಂದು ಸ್ವಲ್ಪ ಆದರೂ ಪ್ರತಿಫಲ ಸಿಕ್ಕ ಸಿಗ್ತತಿ. ಆದಷ್ಟು ಇದನ್ನು ಯಾರ್ಯಾರಿಗೆ ಗೊತ್ತಿರ್ತೈತ್ರಲ್ಲ, ಗೊತ್ತಿದ್ದವ್ರಂತೆ ಆಚರಿಸ್ತಾರೋ, ಗೊತ್ತಿಲ್ಲದವ್ರು ಭಾಳ ಜನ ಇರ್ತಾರೋ ಅಂಥವ್ರಿಗೆಲ್ಲ ನೀವು ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ ಎಲ್ಲರಿಗೂ ಆದಷ್ಟು ಶೇರ್ ಮಾಡಿರಿ. ಯಾಕಂದ್ರೆ ಇನ್ನು ಉಳಿದಿದ್ದು ಒಂದೇ ದಿನ ಮತ್ತು ಒಂದು ವರ್ಷ ತನಕ ಕಾಯಬೇಕು. ಪಿತೃದೋಷದ ಭಾಳ ಅಂದ್ರೆ ಭಾಳ ಇದೈತ್ರಿ. ಯಾಕಂದ್ರೆ ತಿಂಗಳ ತಿಂಗಳ ಆಚರಿಸೋ ಬದಲಿ ಈ ಒಂದು ದಿನದಾಗ ಆಚರಿಸ್ರೆ ಪಿತೃದೋಷ ನಿವಾರಣೆ ಆಗ್ತೈತಿ.
ನಮಸ್ಕಾರಪ್ಪ ಎಲ್ಲರಿಗೂ, ನಾನು premasaundatti. ನೋಡ್ರಿ, pitru Paksha ದ ನಿಮಗೆ ಎಲ್ಲ ಥರ ಮಾಡೋಕ್ಕಾಗ್ಲಿಲ್ಲಪ್ಪ ಅಂದರೂ ನೀವು ಈ ರೀತಿ ಆದರೂ ಮಾಡಿರಿ. ನೋಡ್ರಿ, ಯಾವ್ದು ರೀತಿ ಅಂದ್ರೆ ಈಗ ನಾನು ತೋರಿಸ್ಕೊಡ್ತೇನೆ. ಈ ರೀತಿ ಮಾಡಿರಿ ಮತ್ತು ಇನ್ನೊಂದು ರೀತಿ ಮಾಡಿರಿ. ಅದೇ ಎದಕ್ಕಪ್ಪ ಅಂದ್ರೆ pitru Paksha ಒಳಗೆ ಪಿತೃದೋಷ ಇತ್ತಂದ್ರೆ ಈ pitru Paksha ಒಳಗೆ ಆ ದೋಷ ಪರಿಹಾರ ಮಾಡ್ಕೋಬೋದು. ಮತ್ತು ನಮ್ಮ ಪಿತೃಗಳಿಗೆ ಮೋಕ್ಷಗಳನ್ನು ಹೆಂಗೆ ಕೊಡ್ಬೇಕಂತ ಹೇಳಿ ಈ ರೀತಿ ಮಾಡೋದ್ರಿಂದ ಮೋಕ್ಷ ಕೊಡ್ಬೋದು. ಅವು ಎರಡು ವಿಧಾನ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಒಂದು ಮೋಕ್ಷನೂ ಆಗ್ತತಿ ಮತ್ತು ಪಿತೃದೋಷ ಇತ್ತಂದ್ರೆ ಪಿತೃದೋಷನೂ ನಿವಾರಣೆ ಆಗ್ತೈತಿ ನೋಡ್ರಿ. ಇವಾಗ ಬರ್ರಿ, ನಾನು ನಿಮ್ಗೆ ತೋರಿಸ್ಕೊಡ್ತೇನೆ. ಈಗ ಒಂದು ಬಟ್ಲ ತೊಗೊಂಡೇನಿ, ಇದ್ರೊಳಗೆ ಸ್ವಲ್ಪ ಅಕ್ಕಿ ಕಾಳು
ಈ ಥರ ಅಕ್ಕಿ ತೊಗೋಬೇಕು ನೋಡ್ರಿ. ಈ ಅಕ್ಕಿ ತೊಗೊಂಡು ಇದ್ರ ಮೇಲೆ ಒಂದು 4-5 ಕರ್ಪೂರ ಇಟ್ಟು ಅವನ್ನ ಸುಡಬೇಕು. ಸುಟ್ಟಾದ್ಮೇಲೆ ಅವನ್ನ ಏನು ಮಾಡಬೇಕಪ್ಪ ಅಂದ್ರೆ ಒಂದು ಎಲೆ ತೊಗೋಬೇಕು. ಆ ಯಾವುದಾದ್ರೂ ಒಂದು ಎಲೆ ತೊಗೋರಿ, ಗಿಡದ ಥರ ತೊಗೋರಿ, ಇಲ್ಲಾಂದ್ರೆ ತಿನ್ನೋ ಎಲೆಯಾರ ತೊಗೋರಿ. ಆ ಎಲೆ ಒಳಗೆ ಈ ಅಕ್ಕಿಯನ್ನು ಹಾಕ್ಕೊಂಡು ಏನು ಮಾಡ್ಬೇಕಪ್ಪ ಅಂದ್ರೆ ಒಂದು ಗಿಡಕ್ಕೆ ಇಡಬೇಕು. ಇದನ್ನು ಮಾಡುವಾಗ ನೀವು ನಿಮ್ಮ ಪಿತೃಗಳನ್ನು ಚಂದಂಗೆ ಬೇಡ್ಕೊಂಡು ನಮಸ್ಕಾರ ಮಾಡಿ, ನಿಮ್ದೇನೋ ಇದ್ದರು ಅದನ್ನೆಲ್ಲ ಬೇಡ್ಕೊಂಡು ನೀವೇನು ಮಾಡ್ಬೇಕಂದ್ರೆ ಅವ್ರಿಗೆ ಮೋಕ್ಷನ ಕೊಡ್ಬೋದು ನೋಡ್ರಿ. ಈ ಥರ ಒಂದು 5 ಕರ್ಪೂರ ಈ ಥರ ಇಡ್ಬೇಕು ನೋಡ್ರಿ. ಇವಾಗ ಏನೈತ್ರಲ್ಲ, ಕರ್ಪೂರ ಇಟ್ಟ ತಕ್ಷಣ ನೀವು ಎಲ್ಲ ಬೇಡ್ಕೊಂಡು ಒಂದು ಕಡ್ಡಿಗೆ ಹಚ್ಚಿ ಕರ್ಪೂರ ಬೆಳಗಿಸ್ಬೇಕು. ಅದು ಬೆಳಗುವಾಗೂ ನೀವೇನು ಮಾಡ್ಬೇಕಂದ್ರೆ ನಿಮ್ಮ ಪಿತೃಗಳನ್ನೆಲ್ಲ ಚಂದಂಗೆ ಬೇಡ್ಕೊಂಡು ಅವ್ರಿಗೆ ಏನಾದರೂ ನಮ್ಮಿಂದ ತಪ್ಪಾಗಿದ್ರೆ ಮಾಡಿದ್ರೆ ಅಂತ ಹೇಳಿ ಕ್ಷಮಿಸ್ರ ಅಂತ ಹೇಳ್ಕೊಂಡು ನಮ್ಮ ಮನೆತನ ಚೆನ್ನಾಗಿ ನಡೆಸ್ರ ಅಂತ ಹೇಳಿ ನಿಮ್ಮ ಆಶೀರ್ವಾದ ಇರಲಿ, ನೀವು ಏನು ಬೇಡ್ಕೋತಿರಲಿ ಅದನ್ನು ಬೇಡ್ಕೊಂಡು ಇದು ಕರ್ಪೂರ ಬೆಳಗು ತನಕ ನೀವು ಅವ್ರಿಗೆ ಕೃತಜ್ಞತೆಯನ್ನು ಹೇಳಬೇಕು. ಮತ್ತು ನೀವು ಅವ್ರಿಗೆ ಆತ್ಮೀಯವಾಗಿ ಪ್ರೀತಿಯವಾಗಿ ಭಯ ಭಕ್ತಿಯಿಂದ ನಮಸ್ಕಾರ ಮಾಡ್ಕೋತ ಬೇಡ್ಕೋತ ಪಿತೃಗಳನ್ನು ನೆನೆಸ್ಕೋತನ ಇದನ್ನು ಮಾಡಬೇಕು. ಮತ್ತು ಅವ್ರಿಗೆ ನೀವು ನಿಮ್ಗೆ ಮೋಕ್ಷ ಸಿಗ್ಲಿ ಅಂತ ಹೇಳಿ ಅದನ್ನು ಬೇಡ್ಕೋಬೇಕು. ಬೇಡ್ಕೊಂಡ ನೀವು ಈ ಕರ್ಪೂರ ಆರಿದ ತಕ್ಷಣ ನಾನು ಒಂದು ಎಲೆ ತೊಗೋಬೇಕು ನೋಡ್ರಿ. ಅದನ್ನು ಈಗ ನಾನು ನಿಮಗೆ ತೋರಿಸ್ತೇನೆ.
ಈ ಥರ ಎಲ್ಲಿ ನಿಮ್ಮಲ್ಲಿ ಸಣ್ಣ ಯಾವಾರ ಇದ್ದು ಅಂದ್ರೆ ಈ ಥರ ಕಡ್ಡಿ ಹಾಕಿ ಜೋಡಿಸಿ ಇದು ಮಾಡ್ಕೊರಿ. ಈ ಥರ ತೊಗೊಂಡ ಅವನ್ನ ಏನು ಮಾಡಬೇಕಪ್ಪ ಅಂದ್ರೆ ಒಂದು ಕಾಳ ಕಡೆ ಕಡೆ ಚೆಲ್ಲಲ್ದಂಗೆ ಇದನ್ನು ಹೋದ ನೀವು ಪಕ್ಷಿಗಳಿಗೆ ಯಾರು ತಿನ್ನಿಸ್ರಿ, ಇಲ್ಲಪ್ಪ ಅಂದ್ರೆ ಹೊಳಿಗೆ ಆದರೂ ಬಿಡ್ರಿ. ಯಾವ್ದಾರ ಗಿಡಕ್ಕೆ ಒಂದು ಡಬ್ಬಿ ಮಾಡಿ ಅದ್ರೊಳಗೆ ಬೇಕಾದರೂ ಹಾಕ್ರಿ, ಇಲ್ಲಪ್ಪ ಅಂದ್ರೆ ಗಿಡದ ತೆಳಗೆ ಇಡ್ರಿ, ಇವನ್ನ ಪಕ್ಷಿಗಳ ತಿನ್ನಬೇಕು. ಇಲ್ಲಪ್ಪ ಅಂದ್ರೆ ನಿಮ್ಮ ಮನೆ ಟೆರೆಸ್ ಮೇಲಾದರೂ ಹೋಗಿ ಇಡ್ರಿ. ಈ ಥರ ಇದು ಒಂದು ವಿಧಾನ ಆಯಿತು. ಮತ್ತು ಇವಾಗ ನೆಕ್ಸ್ಟ್ ವಿಧಾನ ನಾನು ನಿಮ್ಗೆ ಮಾಡಿ ತೋರಿಸ್ತೇನೆ ನೋಡಿ.
ಇವತ್ತು ಬಾಗಿಲ ಮುಂದೆ ರಂಗೋಲಿ ಹಾಕಂಗಿಲ್ಲ. ಇವಾಗ ಏನೈತ್ರಲ್ಲ ನೆಕ್ಸ್ಟ್ ಈಗ ತುಳಸಿ ಗಿಡದ ಮಾಡೋದು ತೋರ್ಸಾತೀನಿ. ಇದಂತೆ ಪೂರ್ತಿ ನಿಮ್ಮ ಪೂರ್ವಜರಿಗೆ ಮೋಕ್ಷ ಕೊಡುವಂಥದ್ದು ನೋಡ್ರಿ. ನೀವೇನು ಮಾಡಬೇಕು, ಈ ಥರ ತುಳಸಿ ಗಿಡ ಇರ್ತೈತೆ ಅಲ್ಲ ನಿಮ್ಮ ಬಾಗಲ್ದಾಗ, ಆ ತುಳಸಿ ಗಿಡಕ್ಕೆ ಇದು ಒಂದು ಬಟ್ಲ ಇಡಬೇಕು. ಏನಾದರೂ ನಿಮ್ಮಲ್ಲಿ ಗಂಗಾ ಜಲ ಯಾರು ತರಿಸಿದ್ರಿ ಅಂದ್ರೆ, ನೀವು ಹೋದಾಗ ಗಂಗಾ ಜಲ ತಂದಿದ್ರಪ್ಪ ಅಂದ್ರೆ ನೀವೇನು ಮಾಡ್ಬೇಕ್ರಿ, ಈ ನೀರನ್ನು ಈ ಥರ ಕೈಯಾಗ ತೊಗೊಂಡ ಅವ್ರ ಪೂರ್ವಜರುಗಳನ್ನ ನೆನೆಸ್ಕೊಂತ ಒಂದರಿಂದ ಹಿಂಗೆ 5 ಸತ ಅವ್ರನ್ನ ನೆನೆಸಿ ನೆನೆಸಿ ಬಿಡಬೇಕು. ಅವರಿಗೆಲ್ಲ ಬೇಡ್ಕೊಂಡ ಮಾಡ್ಕೊಂಡ ಈ ಥರ ಬಿಡೋದ್ರಿಂದ ಏನಾಗ್ತೈತ್ರಿ, ಅವ್ರಿಗೆ ಮೋಕ್ಷ ಸಿಗ್ತೈತಿ. ಈ ನೀರನ್ನು ಹೊಳ್ಳಿ ಇದೇ ತುಳಸಿ ಗಿಡಕ್ಕೆ ಹಾಕಬೇಕು, ಅವ್ರಿಗೆ ಮೋಕ್ಷ ಪ್ರಾಪ್ತಿ ಆಗ್ತೈತಿ ನೋಡ್ರಿ. ಈ ರೀತಿ ನೀವು ಮಾಡಬೇಕು
ನೋಡ್ರಿ. pitru Paksha ದೋಷದ ಇನ್ನೊಂದು ತೋರ್ಸಾತೇನಿ. ಅದೇನಪ್ಪ ಅಂದ್ರೆ ಒಂದು ಆಲದ ಗಿಡ ಇರ್ತೈತಲ್ರಿ, ಒಂದು ಹತ್ತಲ್ಲ ಒಟ್ಟು ಆಲದ ಗಿಡ ಇರ್ತೈತಲ್ಲ, ಆ ಆಲದ ಗಿಡಕ್ಕೆ ಹೋಗಿ ನೀವು ಈ ಥರ ಒಂದು ಚಿಟಿಕೆ ಅಷ್ಟನ ಎಳ್ಳು ತಗೋಬೇಕು. ಆ ಎಳ್ಳು ತಗೊಂಡ ನೀವೇನು ಮಾಡ್ಬೇಕಪ್ಪ ಅಂದ್ರೆ ಇದು ಆಲದ ಗಿಡ ಅಂತ ಹೇಳಿರಿ. ಈಗ ನೀವು ಈ ಆಲದ ಗಿಡದ ಸುತ್ತ ಹಿಂಗೆ ಪಿತ್ರದ ದೇವಗಳನ್ನೆಲ್ಲ ನೆನೆಸ್ಕೋತ ಈ ಥರ ಒಂದು ಚಿಟಿಕೆ ಆ ಗಿಡದ ಸುತ್ತ ಉದುರಿಸ್ಬೇಕು ನೋಡ್ರಿ. ಒಂದು ರೌಂಡ್ನ್ಯಾಗ ಇವೆಲ್ಲ ಮುಗಿಬೇಕು ನೋಡ್ರಿ. ಈ ಥರ ನೀವು ಇದನ್ನು ಮಾಡಬೇಕು. ಇದಕ್ಕೂ ಏನಾಗ್ತೈತೆ ಅಂದ್ರೆ ನಿಮ್ಮ ಪಿತೃದೋಷ ಏನಾದರೂ ಇದ್ದಿತ್ತಪ್ಪ ಅಂದ್ರೆ ಅದ ದೋಷ ಪರಿಹಾರ ಆಗ್ತೈತೆ ನೋಡ್ರಿ. ಇವತ್ತ ನಾಳೆ 2 ದಿನ ಐತಿ ನಿಮ್ಮ ಕಡೆ ಟೈಮಿಂಗು, ಇವನ್ನ ಮಾಡ್ಕೋರಿ. ಇವತ್ತಂತಿ ಸಾಯಂಕಾಲ ಆತು, ಇನ್ನಂತಿ ಆಗಂಗಿಲ್ಲ. ನೀವು ನಾಳೆ ಅಂತಿ ಖಂಡಿತವಾಗ್ಲೂ ಇದನ್ನ ಟ್ರೈ ಮಾಡ್ರಿ.